ಸೆಟ್ರೆ, ಹಳ್ಳಿ ಜನರೆಲ್ಲ ನಗರ ಜೀವನಕ್ಕೆ ಹೊಂದ್ಕೊಂಡು ಹಳ್ಳಿಯನ್ನು ತ್ಯಜಿಸಿ ಏನು ನಗರದತ್ತ ಹೋಗ್ತಾ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಪಟ್ಟಣ ಭಾಳ ಒಳ್ಳೆಯದಲ್ಲ ನಮ್ಮ ಅಭಿಪ್ರಾಯದಂತೆ. ಯಾಕಂದರೆ ಒಬ್ಬರು ಅಡಿಯಾಳಂಗೆ ಹೋಗೋದ್ರಿಂದ ಅಲ್ಲಿ ದುಷ್ಟ ಮೃಗಗಳ ಥರ ವರ್ತನೆ ಮಾಡಿ ಸೂಪ್ರೈಸರೇ ಆಗಲಿ ಓನರ್ಗಳಾಗಲಿ ದರ್ಪದಿಂದ ಏನೇನೋ ನಡೀತೆ. ಇಂಥ ಕೃತ್ಯಗಳು ನಡೆದತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವೇನು ತಿಳ್ಕೊತೀವಿ ಅಂದರೆ ನಾವು ದೇವ್ರಂತ ತಿಳ್ಕೊತೀವಿ.
ಅಂದರೆ ಅಲ್ಲಿ ಕಾರ್ಮಿಕರಿಗೆ ಶೋಷಣೆ ಆಗುತ್ತೆ ಅಂತ ನೀವು ಹೇಳ್ತೀರಾ?
ಶೋಷಣೆ ಜಾಸ್ತಿ.
ಅಂದರೆ ಇಲ್ಲಿ ಊರಲ್ಲಿ ರಾಜನಾಗಿದ್ದವನು ಅಲ್ಲಿ ಗುಲಾಮನ್ ರೀತಿ ದುಡಿಬೇಕು.
ನಾನು ಪಟ್ಟಣದಲ್ಲೆಲ್ಲ ನೋಡಿ ಸಾಕಾಗಿ ಅಲ್ಲಿ ನಡೆಯುವಂಥ ಅಸಾಚಾತುರ್ಯಗಳು ಭಾಳಷ್ಟು ನಡೀತೆ. ಆದರೆ ಅದನ್ನೇ ನಂಬ್ಕೊಂಡಿರೋರು ಸ್ವಾವಲಂಬಿಗಳು ಇರ್ತಾಯಿದ್ದಾರೆ. ನಮಗೆ ಬೇಡ, ಹಳ್ಳಿ ಜೀವನ ಒಳ್ಳೇದಂತ ಹೇಳಿ ನಾ ಹಿಂತಿರುಗಿ ಹಳ್ಳಿಗೆ ಬಂದಿದ್ದೆ.
ಈಗ ನಿಮಗೆ ಹಳ್ಳಿಯಲ್ಲಿ ಜೀವನ ಹೇಗೆ ಸಂತೋಷಕರ ಅನ್ಸುತ್ತೆ ನಿಮಗೆ?
ನಮಗೆ ಹಣ ಕಮ್ಮಿ ಆದರೂ ಸೊಗಸಾಗಿ ಮಂಚದ ಮೇಲೆ ಮನಗ್ಬೋದು. ಯಾರೇ ನಮ್ಮನ್ನು ಕೇಳೋರು ಯಾರೂ ಇಲ್ಲ. ಇಲ್ಲಿ ಬಂದು ಯಾವ ಅಧಿಕಾರಿ ಯಾಕೆ ಮನಗಿದೆ, ಅಲ್ಲಿ ಹಣ ಕೊಟ್ಟವ್ರು ಸುಮ್ಮನೆ ಬಿಡಲ್ಲ. ಏಯ್ ಹೇಳೋ ಬೋಸಡಿಕೆ ಏನಾದ್ರು ಮನ್ಗಿರು ನಾಳೆಯಿಂದ ಬರಬೇಡ ಅನ್ನೋದು ಭಾಳ ಭಾಳ ಕಷ್ಟ ಇದೆ. ಭಯದಿಂದ ಅವ್ರು ಬಂದಾಗ ಎದ್ದದು, ಸಲ್ಯೂಟ್ ಹೊಡೆಯೋದು, ಕೈ ಮುಗಿಯೋದು, ಇದುಗಳೆಲ್ಲ ಇದೆ. ಆಯ್ತಪ್ಪ ಆಯಿತು, ಕೂತ್ಕೋ ನಿಂತ್ಕೋ ಮಾಡಿರಿ ಅನ್ನೋ ಹೇಳ್ಕೊಂಡು ಹೋಗ್ತಾಯಿದ್ರು. ಸೂಪ್ರೈಸರ್ಗೆ ಹೋಗಿ ಹೇಳ್ತಾರೆ, ಲೇಬರ್ನ ಚೆನ್ನಾಗಿ ಗಮನಿಸ್ಕೊಳ್ರಿ, ಕೆಲಸ ತಕ್ಕೊಳ್ರಿ ಅನ್ನೋದು ಕೇಳೋಕ್ಕೆ ಗಮನಿಸ್ಕೊಳ್ರಿ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಏಯ್ ಮಾಡು, ಇಲ್ಲ ಮಾಡದೇ ಇದ್ರೆ ಹೋಗೋ, ನೀನು ಯಾರ ಇಲ್ಲಿ ಬಂದು.
ಇಲ್ಲಾದರೆ ನೀವು ಒಂದು ಸೊಪ್ಪು ನಿಮ್ಮ ಜಮೀನಲ್ಲೇ ಸಿಗುತ್ತಲ್ಲಿ, ಮತ್ತು ಒಂದು ತೆಂಗಿನಕಾಯಿ ಇರ್ಬೋದು, ಇತ್ಯಾದಿ ಸರಕು ಸರಂಜಾಮುಗಳು ಇಲ್ಲೇ ಸಿಗ್ತವಲ್ಲಿ. ನಿಮಗೆ ಖರ್ಚಿನ ಪ್ರಮಾಣ ಇಲ್ಲಿ ಕಡಿಮೆ ಬರುತ್ತಲ್ಲಿ. ಆದರೆ ನಗರ ಜೀವನದಲ್ಲಿ ಯಾವ ರೀತಿ ಇರುತ್ತೆ?
ಈಗಾಗಲೇ ಈಗ ಕೇಂದ್ರ ಸರ್ಕಾರ 5 ಕೆಜಿ ಕೊಡ್ತಾಯಿದೆ. ಈಗ ರಾಜ್ಯ ಸರ್ಕಾರ ಈಗ ಫೆಬ್ರವರಿಯಿಂದ ಮತ್ತೆ 5 ಕೆಜಿ ಅಕ್ಕಿನೇ ಕೊಡ್ತಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೆ 10 ಕೆಜಿ ರಾಜ್ಯ ಸರ್ಕಾರನೂ ಕೇಂದ್ರ ಸರ್ಕಾರ ಕೊಡೋದ್ರಿಂದ ಬಡವರಿಗೇನು ಅನ್ಯಾಯ ಆಗದಂತೆ ನಮ್ಮಂಥ ವೃದ್ಧಾಪ್ಯಗಳಿಗೆ ಎಲ್ಲರಿಗೂ 1200 ರೂಪಾಯಿನಂತೆ ಅದು ಕೊಡ್ತಾಯಿದ್ದಾರೆ. ಎಲ್ಲ ಸಲಗುಣ ಚೆನ್ನಾಗಿದೆ. ಸರ್ಕಾರಗಳು ಯಾವುದೇ ಸರ್ಕಾರ ಬರಲಿ ಎಲ್ರಿಗೂ ಒಳ್ಳೆ ಒಳ್ಳೆ ಥರ ನಡ್ಕೊಂಡು ಹೋಗ್ತಾಯಿದೆ.
ಈಗ ನಿಮಗೆ ಗ್ರಾಮೀಣ ಭಾಗದಲ್ಲಿ ನೀವು ಆಹಾರವಾಗಿ ಏನು ಉಪಯೋಗಿಸ್ತೀರಾ ನಿಮ್ಮ ದೇಹಕ್ಕೆ?
ನಮ್ಮದೇನು ಸೊಸೈಟಿ ಅಕ್ಕಿ ಇದೆ. ರಾಗಿ ಮುದ್ದೆ.
ರಾಗಿ ನೀವು ಅಂಗಡಿಯಿಂದ ಕೊಂಡು ತಗೊಂಡ್ಬರ್ತೀರಾ ಅಥವಾ ನಿಮ್ಮ ಜಮೀನಲ್ಲೇ ಬೆಳಿತೀರಾ?
ಜಮೀನಲ್ಲಿ ನಾವು ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ನಮ್ಗೆ ಎಷ್ಟು ಬೇಕೋ ಒಂದು ಸ್ವಲ್ಪ ಮಾಡ್ಕೊಳ್ಳೋದು. ಅವರೆಕಾಳುಗಳು, ತಡಗಣಿ ಕಾಳು, ಈ ಹಲವಾರು.
ಈಗ ನೀವು ಸಾಂಬಾರಿಗೆ ಬೇಕಾದಂತಹ ಕಾಳು ಕಡ್ಡಿಗಳನ್ನ ನೀವು ಯಾವ ರೀತಿ ತಗೊಳ್ತೀರಾ? ಎಲ್ಲ ಅಂಗಡಿಯಲ್ಲಿ ಖರೀದಿ ಮಾಡ್ತೀರಾ ಅಥವಾ ನೀವೇ ಅಲ್ಲಿ ಬೆಳೆಸ್ತೀರಾ?
ನಾವು ಇದು ಎಲ್ಲ ಪ್ರತಿಯೊಂದು ಈಗ ಸಾಮಗ್ರಿಗಳೆಲ್ಲ ಅಂಗಡೀಲಿ ಈಗ ಸರ್ಕಾರವೇ ಮಾಡಿದೆ. ಎಲ್ಲ ಕಡೆ ಅಂಗಡಿಗಳು ಪ್ರತಿಯೊಂದು ಮಾರಾಟಕ್ಕಿದೆ. ಈ ದೇಶದಲ್ಲಿ ಬೆಳೆದಿದೆ, ಆ ದೇಶದಲ್ಲಿದೆ, ಆ ದೇಶದ ಈ ದೇಶಕ್ಕೆ ಬರುತ್ತೆ. ನಾವು ತಿಂದಿರುವಂಥ ಪದಾರ್ಥವೆಲ್ಲ ಈಗ ನಮಗೆಲ್ಲ ಬಳಸ್ಕೊಟ್ಟಿದ್ದಾರೆ.
ಈಗ ನಿಮ್ಮ ಜಮೀನಿನಲ್ಲಿ ನೀವು ಯಾವ ದ್ವಿದಳ ಧಾನ್ಯವನ್ನ ಈ ವರ್ಷ ಬೆಳೆದಿದ್ರಿ?
ಹೆಚ್ಚು ಇಲ್ಲಿ ರಾಗಿ, ಜೋಳ ಈ ಎರಡೇ. ಇಲ್ಲಿ ಮೊದಲು ಸಜ್ಜೆ ಅದು ಇದುಗಳೆಲ್ಲ, ಆರ್ಕ ಅದು ಇದುಗಳನ್ನ ಹತ್ತಾರು ಜಾತಿ ಬೆಳೀತಾಯಿದ್ರು. ಇವತ್ತಿನ ದಿವಸ ಆ ಕೃಷಿ ಎಲ್ಲ ಹೋಯ್ತು. ರಾಗಿ ಬೆಳೆ, ಜೋಳ ಇವೆರಡು ಬಿಟ್ಟರೆ ಇನ್ನೇನು ಬೆಳೆಯೋದು ಇಲ್ಲ.
ಮತ್ತು ನೀವು ಸಾಲು ಹಾಕ್ತಿರಲ್ಲ, ಅದರಲ್ಲಿ ಅವರೆ, ತಡಗಣ, ಅಲಸಂದಿ, ಸೆಣಬು, ಇವೆಲ್ಲ ಹರಳು ಎಲ್ಲ ಬೆಳೆದು ಉಪಯೋಗಿಸ್ತೀರಲ್ಲ?
ಬೆಳೀತಿದ್ದಾರೆ. ಬೆಳೆದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಮಾರುಕಟ್ಟೆ ಇದೆ. ಮಾರ್ಕೆಟಿಗೆ ನಮ್ಗೆ ಎಷ್ಟು ಬೇಕೋ ಮನೆಗೆ ಇಟ್ಕೊಂಡು ಉಳ್ದಿದ್ದನ್ನ ಕೊಟ್ಟಾಗ ಅವರು ಮಾರ್ಕೆಟ್ ಧಾರಣೆ ಅಂತ ಇರುವಂಥ ರೇಟು ನಮ್ಗೆ ಕೊಡ್ತಾಯಿದ್ದಾರೆ.
ಈಗ ನಿಮ್ಮ ವಯಸ್ಸೆಷ್ಟು?
63, 65ರ ಹತ್ತತ್ರ ಬಂದಿರಬಹುದು.
ನಿಮ್ಮ ಆರೋಗ್ಯದ ಗುಟ್ಟೇನು?
ಆರೋಗ್ಯ ಚೆನ್ನಾಗಿದೆ. ನಾವು ಯಾವುದೇ ಕೆಟ್ಟ ಹೆಬ್ಬೆಟ್ಟುಗಳು ಹಿಂದೆ ಮಾಡಿದ್ದೆ, ಮಾಡಲ್ಲ ಅಂತಲ್ಲ. ಇವತ್ತಿನ ದಿವಸ ಟೀ ಪ್ರತಿಯೊಂದು ಎಲ್ಲ ಮಾಂಸ ಎಲ್ಲ ಬಿಟ್ಟಾಯ್ತು. ಇವತ್ತು ಆರೋಗ್ಯ ಚೆನ್ನಾಗಿದೆ.